ಏಯ್, ಏನಿದ್ ಹಿಂಗ ತಯಾರಿ ನಿಂತಿ?
ನಾ ತವ್ರ ಮನಿಗ್ ಹೋಗ್ಬೇಕಂತ ಹೊಂಟೇನ್ರಿ.
ಈಗ ಯಾಕೆ ತವ್ರ ಮನೆಗೆ? ಹಬ್ಬಿಲ್ಲ ಹುಣಿವಿಲ್ಲ, ಯಾರ್ ಕರ್ಯಾಕ ಬಂದಾರನ?
ಹೊರಗ್ ಬರುದು ಒಟ್ಟ ನೋಡ್ತಾರ್ರಿ. ಗೊಡ್ಡಿ ಬಂದಳು ಬಂಜಿ ಬಂದಳು ಅತ್ತಾರ್ರಿ. ಈ ಮನ್ಯಾಗ ಇರಾಕ್ ನನ್ ಒಟ್ಟ ನೆಮ್ಮದಿನ ಇಲ್ರಿ. ಹೋಗ್ಕನ್ರಿ ನನ್ ತವ್ರ ಮನಿಗೆ.
ತವ್ರ ಮನಿಗೆ ಹೋದ್ರ ಮನ್ಸಿಗೆ ನೆಮ್ಮದಿ ಸಿಗ್ತೈತನ? ಇಲ್ಲೋಡ, ಏನ್ ಅವ್ರಿಬ್ರು ತಂಗಿಗಳು ಮನಿಗೆ ಬಂದ್ ಹೇಳಿ ಹೋಗ್ಯಾರಲ್ಲ, ಅಂದಿಂದ ನಿನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಆ ಯಾರೋ ಹೇಳಿದ ಮಾತು ಕೇಳ್ಕೊಂಡ ಯಾಕೆ ನಿನ್ನ ಬಾಳೆ ಹಾಳು ಮಾಡ್ಕೋಕತ್ತೇದಿ? ಆ ಮಕ್ಕಳ ಹಡಿಲ್ದಕ್ ನೀ ಒಬ್ಬಕಿನದಿ ನೀ ಊರಾಗ. ಬಾಯಿ ಮುಚ್ಕೊಂಡ ಸಂಸಾರ ಮಾಡ. ಜಗಳ ತೆಗಿಬೇಕಂತ ಎರಡು ದಿವಸ ಕಾದ ನಿಂತದಿ, ನಾನ ತಾಳ್ಮೆಯಿಂದ ಇರಾಕತ್ತೀನಿ. ನಡಿ ಒಳಗ.
ಯಾರ್ ಹೇಳುದ್ ಎದಕ್ ಬೇಕ್ರಿ? ತೆಂಗಿನಕಾಯಿ ನಿಂಬಿಕಾಯಿ ತಗೊಂಡ ಮಂತ್ರಸ್ಕೊಂಡ್ ಬಂದ್ ಮನ್ಯಾಗ ಕಟ್ಟಾಕತ್ತೇರಿ. ನಾ ಏನ್ ಮಂದಿ ಮಾತ್ ಕೇಳಾಕ ಸಣ್ಣ ಹಾಕ್ಯದ ನಾ? ನನಗೂ ಎಲ್ಲಾ ತಿಳಿತೈತ್ರಿ.
ಏಯ್ ಹುಚ್ಚ ಮಂಗ್ರಿ, ನೀ ಸಣ್ಣಕ್ಕಿದಿ ಅಂತ ಹೇಳಾಕತ್ತಿಲ್ಲ. ಗಿಡದಾಗಿನ ತೆಂಗಿನಕಾಯಿ ತಂದ ಮಂತ್ರಿಸ್ ಕೊಡಾಕ ಸಾವಿರತ್ತ, ನಿಂಬಿಕಾಯಿ ಮಂತ್ರಸಾಕ ಐದು ನೂರತ್ತ. ಆ ಅವಳಾಗಿ ನಿಂಬಿಕಾಯಿ ತೆಂಗಿನಕಾಯಿ ತರಂಗಿಲ್ಲ, ನಾವ ಓದ್ ಕೊಡೋದತ್ತ. ಏನ್ ಕೇಳಾಕತ್ತಿಯಾಳ? ಮಕ್ಕಳ ಮಕ್ಕಳ ಕುಣ್ಯಾಕತ್ತಿದಿಲ್ಲ. ನಡಿ, ದೇವ್ರ ಮೇಲೆ ನಂಬಿಕೆ ಇಡ, ಮೊದಲು ಅದನ್ನ ಕಲ್ಕೋ.
ಇದ ಆತಾಳ ನಂದ ಹಣಿಬಾರ್ ಸುಮಾರ್ ಐತಿ. ಎಲ್ಲಾರು ಗಂಡನಾಗ್ಯಾರತ್ ನಾನು ಆಗೇನಿ. ನನಗ ದೇವ್ರ ಮಕ್ಕಳ ಕೊಟ್ರ ನಾ ಇಟ್ ಚಿಂತೆ ಮಾಡ್ತಿದ್ದಿಲ್ರಿ. ಮಕ್ಕಳ ದಶಿಂದ ರಾತ್ರಿ ಹಗಲಿ ಒದ್ದಾಡ್ ಸಾಯಕತ್ತೇನ್ರಿ. ನನ್ ಹಣಿಬಾರ ಸುಮಾರ್ ಐತಿ. ಯಾರ್ ಏನ್ ಮಾಡೋದೈತಿ?
ಅಣ್ಣಾರ ಅಣ್ಣಾರೇ, ಏನ್ ನೋಡಲ್ದಾರ್ಗತೆ ಒಳಗ ಹೊಂಟಾರ್ಲೆ? ಆ ರೊಕ್ಕ ಕೊಟ್ಟದ ನೆನಪಿಲ್ಲ ಅನ್ರಿ ನಿಮಗ? ವರ್ಷ ಆತ್ ರೊಕ್ಕ ಕೊಟ್ಟ, ಬಡ್ಡಿನೂ ಇಲ್ಲ ಗಂಟು ಇಲ್ಲ, ಸುಮ್ಮ ಕೂತ್ ಬಿಟ್ಟಾರ ಗಂಡ ಹೆಂಡತಿ ಇಬ್ರು.
ಬಾ ತಂಗಿ ಬಾ, ಕುಂಡ್ರು ಬಾ, ನೀರ್ ಕುಡಿಯಕೆತ್ತ. ನೋಡುವ, ನಾ ಎಲ್ಲ ನಿಮ್ ಸಾಲ ಕೊಡ್ಬೇಕು ಹೊಳ್ಳಿ ಅಂತೇಳಿ ರಗಡ್ ಪ್ರಯತ್ನ ಮಾಡಕ್ತಿದೀವು. ವ್ಯಾಳಕ್ ಸರಿ ಮಳಿ ಆಗವಲ್ದು, ಹೊಲ್ದಾಗ ಬೆಳಿ ಬರವಲ್ದು, ಹಿಂಗಾಗಿ ಕೊಡೋದ ತಡ ಆಗೈತಿ. ಈ ವರ್ಷ ಏನಾರು ಪ್ರಯತ್ನ ಮಾಡಿ ನೀನ್ ರೊಕ್ಕ ಕೊಟ್ಟ ಕೊಡ್ತೀವಿ. ಬಾ ಕುಂಡ್ರ ಬಾ ತಂಗಿ.
ಏನ್ ಕುಂದಿರ್ತಾರಣ್ಣ, ಏನ್ ಕುಂದಿರ್ತಾರು? ಆ ಬಂದಾಗೊಮ್ಮೆ ರೊಕ್ಕ ಕೊಡಂಗಿಲ್ಲ. ಬಾ ತಂಗಿ ಕುಂದ್ರತಿ, ಒಂದ್ ಚರಿಗ್ ನೀರ್ ಕೊಡ್ತಿ, ಒಂದ್ ಕಪ್ ಚಾ ಮಾಡ್ತಿ. ಆ ನಿನ್ ಮನೆಗೆ ದೇನ್ಯಾಕ ಅಡ್ಡಿ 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 ಒಂದ್ ಜೋಡ್ ಚಪ್ಪಲ್ ಹರಿದು ಹೋದು ನಾನು. ಆ ನನಗ ಬಿಟ್ಟು ಹೋಗಂಗಿಲ್ಪ ಎಂದ. ನಿಮ್ ಮನ್ಯಾಗ ಚಾ ಬೇಡ, ನೀರ್ ಬೇಡ, ಏನು ಬೇಡ, ನನಗ ರೊಕ್ಕ ಸುದ್ದ ಮಾಡ್ರಿ ನನ್.
ತಂಗಿ, ಇಷ್ಟು ದಿವಸ ತಡದಿ, ಇನ್ನೊಂದು ವರ್ಷ ಆರು ತಿಂಗಳು ತಡಿ. ಅಷ್ಟ್ರೊಳಗ ಬಿಳಿಜಾಳ ಚಲೋ ಬೆಳೆದೈತಿ. ಈ ವರ್ಷ ನಿನ್ ದೇನೆ ಕೊಟ್ಟ ಕೊಡ್ತೀವ. ಬಾ ಕುಂಡ್ರ ಬಾ.
ಹೆಂಗಣ್ಣ?
ಬೆಳಿ ಬೆಳೆದಿಲ್ಲ, ವರ್ಷ ಆರ್ ತಿಂಗಳು ತಡಿಬೇಕಿನ್ನ? ಏನ್ ಮಾತಾಡ್ತಪ್ಪ, ಏನ್ ಮಾತಾಡ್ತೀನಿ? ರೊಕ್ಕ ಇಲ್ದಾವ ನಿನ್ ಹೆಂಡತಿ ಕೊಳ್ಳಾಗ ಎಗ್ಸಾರ ಬೋರ್ಮಾಳ ಮಾಡ್ಸಕೇದಿ ಬಂಗಾರ. ಆ ದೇನೆ ಕೊಡುದ್ ನೆನಪಿಲ್ಲನ? ಬಂಗಾರ ತಗೋದ್ ಹೆಂಗ್ ನೆನಪಾಗೈತಿ? ನನ್ಗ ರೊಕ್ಕ ಬೇಕಂದ್ರ ಬೇಕಿಂದ ಬಿಟ್ಟು ಹೋಗಂಗಿಲ್ಲ. ಹಾ,
ಈ ಬಂಗಾರ ನನ್ ತವ್ರ ಮನೆಯವ್ರು ಕೊಟ್ಟಾರವ್ವ, ನನಗ್ ಇವೇನ್ ಮಾಡಿ ಸಾಕ ನನಗ ಬಂಗಾರ ಇಲ್ ದಾಟಿ ಇದೊಂದ ಗುಳಾದ ಒಂದ ಐತ್ ನೋಡಿ.
ತವ್ರ ಮನ್ಯಾರ ಹಾಕ್ಲಿ ಗಂಡನ ಮನ್ಯಾರ ಹಾಕ್ಲಿ, ನನ್ ಮುಂದೆ ಏನ್ ಹೇಳತ್ತದಿ? ಆ ಬಾ ಈ ಕಡೆ, ಬಾ ಅಣ್ಣ ಈ ಕಡೆ, ಬಾಗಲ ಹಾಕ್ತನ ದೇನೆ ಕೊಡ್ತಾನ, ಬಿಡಂಗ ನಿಮ್ಮನ್ನ. ಹಾ, ಹೊರಗ ಕುಂದ್ರ ನೀವು, ಬಾಗಲ ಹಾಕಕ್ಕೆ ಅಂದ್ರ ಹಾಕಕ್ಕೆ ನಾ ಇಲ್ಲಿ ನಾನ್ ರೊಕ್ಕ ಕೊಡ್ತಾನ, ನಿಮ್ ಒಳಗ್ ಜಾಗ ಇಲ್ಲ ಇಲ್ಲಿ.
ಹಂಗೆ
ಹಾ, ಮನಿ ನನ್ ಹೆಸರ್ಲೆ ಮಾಡಿಸ್ಕೊಂಡ್ ಬಿಡ್ತಾನ, ನೋಡಕಿರ ನಿಮ್ಮನ್ನ. ಮಜಾ ಹಚ್ಚಾರ ಗಂಡ ಹೆಂಡತಿ ಇಬ್ರು ನಾಟಕ ಮಾಡಾಕರ ನನ್ ಮುಂದ. ಆ ರೊಕ್ಕ ಕೊಡುದು ನೆನಪಿಲ್ಲ, ಹೊಲ ಬೆಳ್ದಿಲ್ಲತ್ತ ಇದ್ರಾಗಿಲ್ಲತ್ತ ನನ್ ಮುಂದೆ ಏನ್ ಹೇಳತ್ತಿದ್ದೆಪ್ಪ? ನನ್ಗ್ ರೊಕ್ಕ ಬೇಕ. ಹಾ, ಕುಂದಿರ್ತೀನಿ ಇಲ್ಲಿ, ರೊಕ್ಕ ಕೊಡ್ತಾನ ಧರ್ನಿ ಕುಂದಿರ್ತೀನಿ ನೀನು ಬಾಗಲ್ದಾಗ.
ತಂಗಿ, ಬಾಕಲ ಹಿಕ್ಕಿದ್ರ ಮರ್ಯಾದೆ ಹೊಕ್ಕತಿ, ನಿನ್ನ ಕೈ ಮುಗಿತನ. ನಿನ್ ರೊಕ್ಕ ಕೊಡೋದಿನ ಸುಳ್ಳಾಗೋದಿಲ್ಲ, ಕೊಟ್ಟ ಕೊಡ್ತೀವ್, ಊರ ಮರ್ಯಾದೆ ಕಳಿಬೇಡ, ನಿನ್ನ ಕೈ ಮುಗಿತೀವ್.
ನೋಡ್ಪ ಅಣ್ಣ, ಕೈ ಮುಗಿದು ಕಾಲ್ ಬೀಳುದು ನನಗ್ ಬೇಕಾಗಿಲ್ಲ ಅದ. ಹಾ, ನನಗ್ ರೊಕ್ಕ ಬೇಕಂದ್ರ ಬೇಕ. ಆಟ ಕೊಡದ್ ನೀಗ್ಲಿಕ್ಕ ದೇಣಿ ಹಾಕಿಸ್ಕೊಂಬಂದ್ ನನ್ನ ಹತ್ತಕ. ಆ ವರ್ಷ ಆರ್ ತಿಂಗಳ ಅಂತ ಹೇಳ್ದಿ, ವರ್ಷ ಆಗಿ ಹೋತ, ರೊಕ್ಕ ಕೊಡದ್ ನೆನಪಿಲ್ಲ ಗಂಡ ಹೆಂಡತಿಗೆ. ಆ ನೆನಪೈತಾರ ಒಂದ್ ಈಟರ? ನಾನು ರೊಕ್ಕ ಸುದ್ದ ಮಾಡ್ತಾನ, ನಾ ಹೋಗಂಗ ಇಲ್ಲ, ನಿಮ್ಮನ್ನ ಒಳಗೂ ಬಿಡಂಗಿಲ್ಲ ಇಲ್ಲಿ. ಅಟ್ಟ ನಿಂತರ್ಲಿ ಅಟ್ಟ ನಿಂದ್ರ ನೀವು.
ಬಾಗ್ಲ ಹಿಕ್ಕಿರ ತಂಗಿ ನೀನು ರಾಕ್ ಮುಟ್ಟತಾವನ? ಒಂದ್ ನಾಲ್ಕು ದಿವ್ಸ ತಡ್ಕೊಲ್ಲ ಅನ್ಕ ಜ್ವಾಳ ಬರ್ತಕ.
ಯವ್ವ ಯವ್ವ, ಊರಾಗ ಒಬ್ರು ಹೋಕತಿ ಕಿಮ್ಮತ್ ಕಡಿಮೆ ಆಕತಿ ಅಂತ ಹೇಳತ್ತಾರ ಗಂಡ ಹೆಂಡತಿ. ಆಟ ಒಬ್ರದ್ ಬೇಕಾದ್ರ ಬಗಲ ತೆರಿಬೇಕಾದ್ರ ನೀನು ಹಾಕೊಂಡ್ ಬಂಗಾರ ಕೋಡಿ ಬಿಚ್ಚಿ ಹೋಕನ್ನ.
ತಂಗಿ ಹೇಳೋ ಮಾತ ಕರೆ ಐತಿ. ಬಾಕಲ ಹಿಕ್ಕೊಂಡ್ ಕೂತೀವಿ ಅಂದ್ರ ನಾಲ್ಕು ಮಂದ್ಯಾಗ ಮರ್ಯಾದೆ ಕಮ್ಮಿ ಆಕತಿ. ಆ ಅದಕ್ಕೋಸ್ಕರ ಬಂಗಾರ ಬಿಚ್ಚಿ ಕೊಡೋದನ್ನ.
ನಾಳೆ ತವ್ರ ಮನಿ ಬಂಗಾರ ಐತ್ರಿ, ಕೊಡಂಗಿಲ್ರಿ. ಇದು ನಿಮ್ದು ಒಂದ ತಾಳ ಐತ್ರಿ. ನನಗ ತವ್ರ ಮನ್ಯಾನವ್ರ ಕೊಟ್ಟಾರು, ನಾ ಬಂಗಾರ ಕೊಡಂಗಿಲ್ರಿ. ಆಕಿ ಗಂಟ್ರಿ ಏನ್ ಮಾಡಿ ಕೊಡ್ತೀರಿ ಕೊಡ್ರಿ, ನನಗ್ ಗೊತ್ತಿಲ್ಲ.
ಏ ಮರಯ್ಯ, ಇಂಥ ಸಂದರ್ಭದಾಗ ನೀನು ಹಠ ಮಾಡ್ಕೊತ್ ಕುಂಡ್ರಬೇಡ. ಆ ನಾಲ್ಕು ಮಂದ್ಯಾಗ ಕಿಮ್ಮತ್ ಹೋದ್ರೆ ಏನದ? ಬೆಳಿ ಬತ್ತಂದ್ರ ಅವ್ರಿಗೆ ಕೊಡೋ ರೊಕ್ಕ ನಿನಗ ಬಂಗಾರ ಮಾಡಿಸಿ ಕೊಡ್ತಾನ. ದಯವಿಟ್ಟು ಇಲ್ಲ ಅನ್ಬೇಡ, ನಿನ್ನ ಕೈ ಮುಗಿತನ, ಕೊಡವನ್ ಬಿಚ್ಚಿ.
ಚಲೋ ಆತ್ ನಾನ್ ಹನಿಬಾರ, ನೀ ದೇನೆ ಮಾಡ್ಕೋತ ಬಾ, ನಾ ಕೊಳ್ಳಾಗಿನ ಬಂಗಾರ ಎಲ್ಲ ಕೊಟ್ಟ ಕುಂಡಿರ್ತಾನ.
ಲೇ, ಆ ರೊಕ್ಕ ತಂದ ಒಬ್ಬನ ತಿಂದಾರ ಹಂಗ ಮಾತಾಡಕತ್ತಿಲ್ಲ. ಅವ್ರ ರೊಕ್ಕ ತಂದ ಬೀಜ ಗೊಬ್ಬರ ತಂದ ಹೊಲಕ್ ಹಾಕೈತಿ, ನೀನು ಅದ್ರ ಸರಿ ಪಾಲಲ್ಲನ? ಎದಕ್ ಬಾಯ್ ಮಾಡಕದಿ ಮಂದ್ಯಾಗ? ಬಿಚ್ಕೊಡ ಅವನ.
ಹಾ ಸಾಕ್ ನಿಮಗ್ ಗಂಡ ಹೆಂಡತಿ ಪುರಾಣ ನಿಂದ್ರಸ್ರಿ. ಆ ನನಗ ಕುಂದ್ರಾಕ್ ಟೈಮ್ ಇಲ್ಲ ಇಲ್ಲಿ. ಸರಳ ಬಂಗಾರ ಬಿಚ್ಚಿ ಕೊಡ. ಹಿಂದಿಂದ ಪುರಾಣಾರ ಹೇಳಕ್ರೆ ಕತೆಯಾರ ಹೇಳ್ಕೊತ ಕುಂದ್ರಾಕ್ರೆ.
ಏ ಮರಯ್ಯ, ಆಕಿ ಕುತ್ತಟ್ಟ ಇಲ್ಲಿ ಬಾಯಿ ಮಾಡ್ಕೋತ ನಿಂದಿರ್ತಾಳ, ಬಿಚ್ಚ ಕೊಡ ಅವನ.
ಮಾರಯ್ಯ, ಇವ್ಯಾಡ ನಿನ್ ಕಣ್ಣಾಗ ಗೊತ್ತಾಕತ್ತಿದ್ವ, ತುಗೋ ಇವ್ಯಾಡ ಕೊಡ ಅವ್ರದ್ದೇನೆ.
ತಂಗಿ, ಹಿಡಿಯುವುದನ್ ಬಂಗಾರ.
ಇದ ಗಂಟಾತ, ಬಡ್ಡಿ ಯಾರ್ ಕೊಡವ್ರ? ಆ ಬಡ್ಡಿ ಬೇಕ್ ನನಗ. ಬಡ್ಡಿ ಆಸೆಕಾಗ ರೊಕ್ಕ ಕೊಟ್ಟ ನಿಮಗ. ಹಾ ಹಂಗ ಕೊಟ್ಟಿಲ್ಲ, ಬಡ್ಡಿ ಬೇಕಂದ್ರ ಬೇಕ. ಹಾ ಬಿಟ್ಟ ಹೋಗಂಗಿಲ್ಲ ನಾ.
ತಂಗಿ, ರೊಕ್ಕ ಇಲ್ಲದಕ್ಕಾಗಿ ಹೆಂಡತಿ ಮೇಯಾಗಿನ ಬಂಗಾರ ಬಿಚ್ಚಿ ಕೊಟ್ಟದೀವು. ಅದ್ರಾಗ ಗಂಟು ಆತು ಮತ್ತು ಬಡ್ಡಿ ಆತು. ಇನ್ನು ಮುಂದೆ ಕೇಳಬೇಡವಾ, ನಿನ್ನ ಕೈ ಮುಗಿತನ.
ಹಾ ಇದ್ರಾಗ ಗಂಟು ಮುಟ್ತು ಬಡ್ಡಿ ಮುಟ್ತು ಅಂತ ಹೇಳಕತ್ತೆ. ಯಪ್ಪ ಯಾವ ಬಾಯ್ಲಾರ ಹೇಳಕತ್ತಿ? ಆ ರೊಕ್ಕ ತರಾಕ್ ಬಂದಾಗ ಎಷ್ಟು ಸಣ್ಣಾಗಿ ಇಸ್ಕೊಂಬಂದ್ಲೆ ರೊಕ್ಕ. ಆ ನಾ ಬಡ್ಡಿ ಬಿಟ್ಟು ಹೋಗಂಗಿಲ್ಲ. ನಿನ್ ಹೆಂಡತಿ ಕೊಳ್ಳಾಗ ಐತ್ಲ ಗುಳದಾಳಿ, ಅದನ್ನ ಗುಳದಾಳಿ ಕೊಡ್ರಿ. ಹಾ
ಗುಳ್ದಾಡ್ರಿ, ನಾ ಕೊಡಂಗಿಲ್ಲ ಅಂದ್ರ ಕೊಡಂಗಿಲ್ರಿ ಗುಳ್ದಾಳಿರಿ.
ತಂಗಿ, ತಾಳಿ ಒಯ್ಬೇಡವಾ. ಬಾಗಲ ಹಿಕ್ಕುದಕ್ಕಿಂತ ಹೆಂಡತಿ ಕೊಳ್ಳಾಗಿನ ತಾಳಿ ಮಾರ್ದು ಬಾಳ್ ಕೆಟ್ಟದ. ನಿನಗ್ ಬೇಕಾದ್ರ ಕಾಲ್ ಹಿಡ್ಕೋತನ.
ಶಾನ್ಯಾದದಿ ದನದಪ್ಪ ಹೇಳ ಇರ್ಲಿ, ಒಂದ್ ವಾರ ಟೈಮ್ ಕೊಡ್ತಾನ. ಒಂದ್ ವಾರದಾಗ ನನ್ನ ಬಡ್ಡಿ ಸುದ್ದಿ ಮಾಡ್ಬೇಕ. ಹಾ ಇಲ್ಲಕರ ಮತ್ ಬಾಗಲ ಹಿಕ್ಕಸಾಕಂದ್ರ ಹಿಕ್ಸಕ್ ನಾನ ಏನೋ ಪಾಪ ಅಂತ ಹೇಳಿ ನಿನ್ ಹೇತೇನ್ ಮೋತಿ ನೋಡಿ ಬಿಟ್ಟು ಹೊಟ್ಟನ್ನೆ. ಹಾ ಈಗ ಹೇಳ್ತಾನ ಮತ್ತ ಒಂದ್ ವಾರದಾಗ ತಂದ್ ಕೊಡ್ ಬಡ್ಡಿ.
ಆತಳವ.
ಹೇಳುವ ನಿನ್ ಗಂಡಗ್ ತಂದ್ ಕೊಡತ್ತ. ಒಂದ್ ವಾರದಾಗ ತಂದ್ ಕೊಡಣ್ಣ ಬಡ್ಡಿ. ಹಾ ಮತ್ ಬಡ್ಡಿ ಇಲ್ಲ ಅಂದ್ರೆ ಅಂದ್ರ ಮತ್ ಬರತನ.
ಆತಳ ತಂಗಿ.
ಒಂದ್ ವಾರ ಟೈಮ್ ಕೊಟ್ಟ ನಿಮಗ ಹೇಳ್ತಾನ ಮತ್ ಈಗ.
ವೇಳೆಗ್ ಸರಿಯಾಗಿ ಮಳಿಯಾಗಿ ಬೆಳಿ ಬಂದಿದ್ದು ಅಂದ್ರ ನಮಗ್ಯಾಕೆಂತ ಪರಿಸ್ಥಿತಿ ಬರ್ತಿತ್ತು?
ಸ್ವಾಮಿಗಳ ತಲ್ಲಿ ಹೋಗಿ ಬಂದಿದ್ವಿ ಅಂದ್ರ ನಮಗ್ಯಾಕ ಬಡತನ ಬರ್ತಿತ್ತ? ಮಕ್ಕಳು ಹಾಕಿತ್ತ ನಿನ್ ಇಟ್ಟು ಬರ್ಲಿ. ನನ್ ತವ್ರ ಮನೆಯಾರ ಬಂಗಾರ ಹಾಕಿ ಸುಧಾ ಹೆಣಕ್ ಬಡ್ಕೊಂಡಿ.
ಯಾಕೆ ಸ್ವಾಮಿಗಳು ಸ್ವಾಮಿಗಳು ಅಂತ ಬಡ್ಕೋಕತ್ತಿದಿ? ಮಣಿ ದೇವ್ರು ಬಿಟ್ಟ ಮಠ ದೇವ್ರಿಗೆ ನಡ್ಕೊಂಡ್ರ ಸುಖ ಸಿಗ್ತೈತೇನ? ಆ ಯಾವತ್ತು ದೈವ ನಂಬಬೇಕ, ಧರ್ಮ ಬಿಡಬಾರ್ದ. ಬಡತನ ಬದ್ದೈತೆ ಅಂತ ಸುಳ್ಳು ಹೇಳೋದು ಕಲಿಬೇಕನ? ಒಪ್ಪ ತುಂಡ್ರ ಚಿಂತೆ ಇಲ್ಲ, ನಾವು ಧರ್ಮಲೇ ಇರ್ಬೇಕ, ತಿಳಿತಿಲ್ಲೋ? ನಡಿ ಒಳಗ್.
ಈಗೆಲ್ಲ ಒಳಗ್ ಹೊಕ್ಕನ ಹೊತ್ತು ಮುಳುಗೊಡ್ದ ಸ್ವಾಮಿಗಳು ನಮ್ಮ ಮನಿಗ್ ಬರ್ಬೇಕ್ ನೋಡ. ಹೊಕ್ಕನ.
ಸ್ವಾಮಿಗಳ ಯಾರಾಗಿರ್ಬೇಕ ಸ್ವಾಮಿಗಳ? ಊರಾಣ ಮಂದೆಲ್ಲ ಅವ್ರ ಬದಲ್ ತಲೆ ಕೆಡಿಸ್ಕೊಂಡಾರ. ನನ್ನ ಹೆಂಡತಿ ಅವ್ರು ಕರ್ಕೊಂಡು ಬರ್ಬೇಕ ಹೊತ್ತು ಮುಣಗುಡ್ದ ಅಂತ ಹೇಳಾಕತ್ತಾಳ. ಏನಾಗಲಿ, ಒಮ್ಮೆ ಅವ್ರು ನಾವು ಭೇಟಿ ಆಗಕ ಬೇಕ. ಯಾಕಂದ್ರ ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡ ಅಂತ ಹೇಳ್ಯಾರ. ಅವ್ರು ನಿಜವಾಗ್ಲೇ ಆಧ್ಯಾತ್ಮಿಕ ಜ್ಞಾನ ಭಂಡಾರ ತಿಳಿಸಿಕೊಡುವಂತ ದೊಡ್ಡ ಮಹಾತ್ಮರು ಯಾಕಾಗಿರಬಾರ್ದು? ಏನೋ ಆಗ್ಲಿ, ನನ್ನ ಹೆಂಡ್ತಿ ಹೇಳಿದಂಗ ನಾನು ಒಂದ್ಸಲ ಮಠಕ್ಕೆ ಹೋಗೇ ಬರ್ತೇನೆ.
ಓಹೋ, ಏನು ಊಟ, ತುಂಬ ಚಲೋ ಆಗಿದೆ ಅಡಿಗೆ ಅಂತೂ. ಊಟ ಅಂತೂ ಆನಂದವಾಯಿತು, ಪರಮಾನಂದವಾಯಿತು. ಇಂಥ ಊಟ ನಾನು ಎಲ್ಲಿಯೂ ಮಾಡೇ ಇದ್ದಿದ್ದಿಲ್ಲ. ಈ ಬಾಲೆಯ ಕೊಳ್ಳಲ್ಲಿ ಬಹಳ ಬಂಗಾರ ಇದೆಯಲ್ಲ, ಇದನ್ನು ಹೇಗಾದರೂ ಮಾಡಿ ನಾನು ಮರಳು ಮಾಡಿ ಒಯ್ಯಬೇಕು ಈ ಬಂಗಾರವನ್ನು. ಏನಾರೇ ಒಂದು ಐಡಿಯಾ ಮಾಡಲೇಬೇಕು. ಹಾಂ,
ಗುರುಗಳ ನೀರ್ ತಗೊಂಬರ್ಲೇನ್ರಿಪ್ಪ ಕುಡಿಯಾಕ?
ಹಾ ಬಾಲಿ, ಹಾ ಬಾಲಿ ಬಂದಳು ಬಂದಳು, ಬಾಲಿ ಬಂದಳು, ಬರಲಿ ಬರಲಿ.
ಗುರುಗಳ ಪ್ರಸಾದ ಆತ್ರಿಪ್ಪ.
ಊಟ ಆಯ್ತು ಬಾಲಿ,
ಅಡಿಗೆ ಹೆಂಗಾಗಿತ್ರಿ ಗುರುಗಳ?
ತುಂಬಾ ಚಲೋ ಆಗಿದೆ. ಏನು ಊಟ, ಏನು ಊಟ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ. ಬಾಲಿ, ನಿನ್ನ ಕೈ ರುಚಿ ಮನಗಡ ತುಂಬಾ ಚಲೋ ಇದೆ ನೋಡು.
ಗುರುಗಳ ಒಟ್ ರುಚಿ ಆಗಿತ್ತನ್ರಿ? ನನ್ ಕೈಯಾರ ಊಟ ಮಾಡಿದಾರಲ್ಲ ಅಡಿಗೆ ರುಚಿ ಆಗೈತೆ ಹೇಳ್ತಾರಿ ಗುರುಗಳ. ಅಲ್ರಿ ಅಪ್ಪ ಗುರುಗಳ, ನಿನ್ನೆ ನಿಮ್ ಶಿಷ್ಯ ನಮ್ಮ ಅಕ್ಕನ್ ಕರ್ಕೊಂಡ್ ಹೋಗ್ಯಾನ್ರಿ. ಆ ಯಾವಾಗ ಬರ್ತಾಳ್ರಿ ನಮ್ಮ ಅಕ್ಕ?
ಬಾಲಿ, ನಿಮ್ಮ ಅಕ್ಕನನ್ನು ನಮ್ಮ ಶಿಷ್ಯ ಕರೆದುಕೊಂಡು ಹೋಗಿದ್ದಾನೆ, ಬೆಳಿಗ್ಗೆ ತಂದು ಬಿಡ್ತಾನೆ. ಆದರೆ ನೀನೇನು ಚಿಂತಿಸಬೇಡ, ಬೆಳಿಗ್ಗೆ ಬರ್ತಾಳೆ.
ಯಪ್ಪ ಗುರುಗಳ, ನನಗೂ ಬಡತನ ಬಾಳ ಕಾಡಾಕತೈತ್ರಿಯಪ್ಪ. ಈ ಬಡತನ ಎಲ್ಲ ಬಿಟ್ಟು ಹೋಗಿ ಸಿರ್ತಾನ ಬರಂಗ ಆಶೀರ್ವಾದ ಮಾಡು ಯಪ್ಪ. ಸಾವ್ಕ ನನಗ ಸಾವ್ಕಾರ್ತಾನ ಬರಂಗ ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡಪ್ಪ ಗುರುಗಳ.
ನೀನೇನು ಚಿಂತಿಸಬೇಡ, ನಿನಗೆ ಒಂದಕ್ಕೆ ಎರಡಾಗುವಂತ ಆಶೀರ್ವಾದ ಮಾಡುವ ಶಕ್ತಿ ನನ್ನಲ್ಲಿ ಐತಿ.
ಹಾ, ಏನಂದ್ರಿ ಗುರುಗಳ?
ಹೌದು, ಒಂದಕ್ಕೆ ಎರಡಾಗುವಂತ ಮಾಡುವಟ್ಟ ಶಕ್ತಿ ನನ್ನಲ್ಲಿ ಐತಿ.
ಒಂದಕ್ಕ ಎರಡ್ ಹಾಕಾವ್ರಿ?
ಹಾ, ಒಂದು ವರ ಕೊಟ್ಟನಂದ್ರೆ ಎರಡು ಹಾಕಾವು, ಡಬಲ್ ಹಾಕಾವು.
ಅವ್ವಾ, ದೊಡ್ಡ ಗುರುಗಳ ಕಾಣ್ತೀರಿಯಪ್ಪ ನೀವ್ರ.
ನಾವು ದೊಡ್ಡ ಜಗದ್ಗುರುಗಳದೀವಿ.
ಹಾ ಹಾ ಅಲ್ರಿ.
ಒಂದಕ್ಕ ಎರಡ್ ಅಂದ್ರ ಈಗ ಒಂದ್ ಸಾವಿರ ರೂಪಾಯಿ ಕೊಟ್ರ ಎರಡ್ ಸಾವಿರ ರೂಪಾಯಿ ಹಾಕವ್ರಿ ಅವು.
ಹೋ, ನೀನು ಎಷ್ಟು ಕೊಡ್ತಿಲ್ಲ ಅದನ್ನ ಅಷ್ಟು ಡಬಲ್ ಮಾಡಿಸ್ಕೊಡ್ತೀನಿ ನಾನು.
ಮತ್ತ ಒಂದ್ ಎಗ್ಸಾರ್ ಕೊಟ್ರ ಮತ್ತೊಂದ್ ಎಗ್ಸಾರ್ ಮಾಡಿ ಕೊಡ್ತೀರ?
ಎರಡು ಏಕ್ ಸಾರ್ ಬರ್ತಾವ, ಎರಡು.
ಮತ್ ಈ ಬೋರ್ ಮಾಡಿದ್ರಿ?
ನೋಡು ಬಾಲಿ, ನಾನು ಹೇಳುದು ತಿಳ್ಕೊ. ನೀನು ಒಂದು ಕೊಟ್ಟರೆ ಎರಡು ಮಾಡಿ ಕೊಡ್ತೀನಿ.
ಹಾ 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 ಹಾ
ನೀನು ಸಾವಿರ ಕೊಟ್ಟರೆ ಎರಡು ಸಾವಿರ ಮಾಡಿ ಕೊಡ್ತೀನಿ.
ಹೌದನ್ರಿ?
ನೀನು ಒಂದು ಲಕ್ಷ ಕೊಟ್ಟಿ ಅಂದರೆ ನಾನು ಎರಡು ಲಕ್ಷ ಮಾಡಿ ಕೊಡ್ತೀನಿ ನಿನಗೆ.
ಹಾ, ಒಂದ್ ಲಕ್ಷ ರೂಪಾಯಿ ಕೊಟ್ರ ಎರಡ್ ಲಕ್ಷ ಕೊಡ್ತೀರಿ?
ಹೌದು ಹೌದು.
ಯವ್ವಾ ಗುರುಗಳ, ಅಟ್ ಮಾಡಯಪ್ಪ, ಪುಣ್ಯ ಹತ್ತೈತಿ ನಿನಗ, ಅಟ್ ಮಾಡ್ರಿಪ್ಪ ಗುರುಗಳ.
ಹಾಗಾದ್ರೆ ತಂದು ಇಲ್ಲಿ ಮುಂದಿಡು.
ಹಾ, ಈಗ ಬಂಗಾರ ಡಬಲ್ ಆಗಿ ಮಾಡ್ಕೊಡ್ಬೇಕ್ರಿ ನನಗ.
ಹಾ ಕೊಡು, ಬಂಗಾರ ಎಲ್ಲ ಕೊಡು.
ತಗೋರಿಪ್ಪ ಗುರುಗಳ. ಗುರುಗಳ ಎಲ್ಲಾ ತೆಗದ ನಿಮ್ ಮುಂದ್ ಇಟ್ಟನ್ರಿಪ್ಪ. ಅವ ಇಟ್ಟು ಬಂಗಾರ ಕೊಟ್ಟನ್ರಿ, ಅದ್ ಇಟ್ಟ ಆಗ್ಬೇಕ್ರಿ.
ನಾನು ಡಬಲ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಈಗ ಏನೈತಿ ರೊಕ್ಕ ರೂಪಾಯಿ ಇನ್ನೇನೈತಿ ತಗೊಂಡು ಬಾ, ಅದನ್ನು ಡಬಲ್ ಮಾಡಿ ಕೊಡ್ತೀನಿ.
ಗುರುಗಳ ರೊಕ್ಕ ಬಾಳ ಇಲ್ರಿಪ್ಪ,
ಹಾ, ಎಷ್ಟು ಇದ್ದಟ್ಟು ತಗೊಂಡು ಬಾ, ನಾನು ಡಬಲ್ ಮಾಡಿ ಕೊಡ್ತೀನಿ.
ಡಬಲ್ ಮಾಡ್ಕೊಡ್ತೀರಿ?
ಹಾ, ಡಬಲ್ ಮಾಡಿ ಕೊಡ್ತೀನಿ.
ಆತ್ ಗಪ್ರಿಪ್ಪ ಗುರುಗಳ, ನೋಡ್ತೇನ್ರಿ ಒಳಗ್.
ಅಂತೂ ನಾ ಅನ್ಕೊಂಡಂಗೆ ಆಯ್ತು. ಅಂತೂ ಕುರಿ ತಾನಾಗೆ ಬಂದು ಹಳ್ಳಕ್ಕೆ ಬಿತ್ತು. ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬಿತ್ತು, ಒಂಬತ್ತು ಒಂಬತ್ತು ತೋಳ ಹಳ್ಳಕ್ಕೆ ಬಿತ್ತು, ಬಿತ್ತು ಬಿತ್ತು ಬಿತ್ತು. ಬಾಲಿ ಬಾಲಿ ಲೆಕ್ಕ ತರಲು ಹೋಗಿದ್ದಾಳೆ.
ಗುರುಗಳ ಯಪ್ಪ ಗುರುಗಳ ನೋಡ್ರಿ, ಇದು ಮೊದಲ ನನಗ್ ಗೊತ್ತಿತ್ತಂದ್ರ ಸುದ್ದಿ ಬಡ್ಡಿ ಹಂಗ ಊರ್ ತುಂಬಾ ರೊಕ್ಕ ಕೊಟ್ಟನ್ರಿ, ಎಲ್ಲಾರು ಬಡ್ಡಿ ಇಸ್ಕೊಂಬಂದ ಇಡ್ತೀನ್ರಿ, ನನಗ್ ಗೊತ್ತ ಇಲ್ರಿ ಗುರುಗಳ.
ಬಾ ಬಾಲಿ ಬಾ,
ನೋಡ್ರಿ ಇವ ಐದ್ ಸಾವಿರ ಅಟ್ಟ ಅದಾವ್ರಿ ರೊಕ್ಕ ರೀ.
ಇಡು ಇಲ್ಲಿ ಇಡು.
ಮತ್ತ ಇವು ಇದೊಂದ ಯಪ್ಪ ಇಟ್ ರೊಕ್ಕ ಅದಾವ್ ನೋಡ್ರಿ.
ಬಾಲಿ, ಇಷ್ಟು ದುಡ್ಡು ಇದೆಯಲ್ಲ.
ಹ್ಞೂನ್ರಿ,
ಅಲ್ಲ, ಇಲ್ಲಿ ಆಜು ಮನೆಯಲ್ಲಿ ಇನ್ನಷ್ಟು ಲೆಕ್ಕ ಸಿಗ್ತಾವನ್ನು ಕೇಳಬೇಕಲ್ಲ, ಕೊಡ್ತಿದ್ದರಿ ಇನ್ನು ಡಬಲ್ ಮಾಡಿ ಕೊಡ್ತಿದ್ನಿ.
ಇವನಾಟ ಮೊದಲ ಡಬಲ್ ಮಾಡಿ ಕೊಡ್ರಿ.
ಹಾ ಆಯ್ತು ಆಯ್ತು
ಇವ್ರ ಕೊಟ್ರಿ ಅಂದ್ರ ಮತ್ತ ಎಲ್ಲಾರ್ ಕಡೆ ಬಡ್ಡಿ ಗಂಟ ಇಸ್ಕೊಂಡ್ ಬಂದ ಇಟ್ ರೊಕ್ಕ ಹಾಕಾವ್ರಿ, ಕೊಡ್ತೀನಿ ನಿಮಗ.
ಆಯ್ತು ಆಯ್ತು ಬಾಲಿ, ಕೊಡ್ತೀನಿ, ನೀನೇನು ಕಾಳಜಿ ಮಾಡಬೇಡ, ನಾನು ಕೊಟ್ಟೇ ಕೊಡ್ತೀನಿ.
ಡಬಲ್ ಮಾಡಿ ಕೊಡಕ್ರೆ. ಹಾ ಹಾ ಹ್ಞೂನ್ರಿಪ್ಪ ಗುರುಗಳ, ಆಯ್ತ್ರಿಪ್ಪ ಗುರುಗಳ, ನಿಮ್ ಮ್ಯಾಲ್ ನಂಬಿಕೆ ಐತ್ರಿಪ್ಪ ಗುರುಗಳ.
ಹಾ, ನಂಬಿಕೆ ಐತಲ್ಲ, ಆಯ್ತಾಯ್ತು, ಅಷ್ಟೇ ಸಾಕು.
ಹ್ಞೂನ್ರಿಪ್ಪ. ಹಾ ಹಾ ಗುರುಗಳ,
ಬಾಲಿ, ನಾವು ಈಗ ಮಂತ್ರ ಹಾಕಿ ಇದನ್ನ ಡಬಲ್ ಮಾಡ್ತೀವಿ.
ಹಾ ಹಾ ಮಾಡ್ರಿಪ್ಪ ಗುರುಗಳ.
ಈಗ ನೀವು ಇಲ್ಲಿ ಇರಬಾರ್ದು.
ಗುರುಗಳ ಮತ್ ನಾ ಎಲ್ಲಿ ಹೋಗಲ್ರಿ?
ಬಾಲಿ, ನೀನು ಒಳಗೆ ಹೋಗಿ ಬಾಗಿಲವನ್ನು ಹಿಕ್ಕಿಕೊಂಡು ಭದ್ರವಾಗಿ ಕೂತು ಬಿಡು. ನಾನು ಮಂತ್ರ ಹಾಕ್ತೀನಿ, ಘಟಾನ ಘಟಾನ ಗೂಟ ಅಂತ ಹೇಳಿ.
ಯಪ್ಪ ನಾ ಎದ್ದ ಒಳಗ್ ಹೋಗಟ್ಟೆ, ನೀವು ಎದ್ದ ಹೊರಗ್ ಹೋದಗಿದ್ದೀರಿ.
ಬಾಲಿ, ನನ್ನ ಮೇಲೆ ನಂಬಿಕೆ ಇದ್ದರೆ ಎದ್ದು ಒಳಗೆ ಹೋಗು, ಇಲ್ಲವಾದರೆ ನಿನ್ನ ರೊಕ್ಕ ಬಂಗಾರ ಎಲ್ಲ ತಗೊಂಡು ನೀನು ಹೋಗಿಬಿಡು, ನಾನು ಹೋಗಿಬಿಡುತ್ತೀನಿ.
ಏನ್ ಹೇಳ್ರಿಪ್ಪ ಗುರುಗಳ, ಹೋಗ್ಕನ್ರಿ ಒಳಗ್ರಿ.
ಹಾಗಾದ್ರೆ ಹೋಗ್ರಿ,
ಒಳಗ್ ಹೋಗಿ ಏನ್ ಮಾಡ್ಬೇಕ್ರಿಪ್ಪ ಗುರುಗಳ? ಕುಂದ್ರಲೇನ್ರಿ, ನೋಡ್ಬಾರ್ದನ್ರಿ?
ಜಗಲಿ ಮುಂದೆ ಹೋಗಿ ಗುದ್ಲಾಪ್ ಸ್ವಾಮಿಗಳಿಗೆ ಜಯವಾಗಲಿ, ಗುದ್ಲಾಪ್ ಸ್ವಾಮಿಗಳಿಗೆ ಜಯವಾಗಲಿ ಅನ್ಕೋತ ಊದಿನ ಕಡ್ಡಿ ಹೆಚ್ಚಿ ಬೆಳಕೋತ ಕುಂಡ್ರಿ.
ಆತ್ರಪ್ಪ ಗುರುಗಳ, ಜಗಲಿ ಮುಂದ ಕುಂದಿರ್ತೇನ್ರಿ. ಗುದ್ಲ್ಯಾಪ್ ಸ್ವಾಮಿಗಳಿಗೆ ಜೈ, ಗುದ್ಲ್ಯಾಪ್ ಸ್ವಾಮಿಗಳಿಗೆ ಜೈ ಅನ್ಕೋತ ಪೂಜೆ ಮಾಡ್ಕೋತ ಕುಂದಿರ್ತೇನ್ರಿ.
ಆಯ್ತಾಯ್ತು, ಹೋಗಿರಿ.
ಆತ್ರಿ ಗುರುಗಳ.
ಹೋ ಹೋ, ರೊಕ್ಕ ಬಂಗಾರ ಇಟ್ಟೆಲ್ಲ ನಾನು ಜನ್ಮದಾಗ ನೋಡಿದಿಲ್ಲ ನಾನು. ದೇವರ ಬರಾಬರಿ ಆಯ್ತು. ಇನ್ನು ಮೇಲೊತ್ತು ತಗೊಂಡು ಹೋಗಿಬಿಡುದೇ ಚಲೋ ಅನ್ಸಾಕ್ತಿ. ಹೌದ್ರಿ. ಹೋ, ಬಾಲಿ ಇಲ್ಲ, ಒಳಗೆ ಹೋಗಿದ್ದಾಳೆ. ಇದನ್ನೆಲ್ಲ ತುಂಬಿಕೊಂಡು ಹೋಗಿ ಬಿಡೋಣ. ಇದನ್ನೆಲ್ಲ ದೋಚಿಕೊಂಡು ಸುಮ್ಮನೆ ಹೋಗಿ ಬಿಡುದು. ಓ, ಬಾಲಿ ಎಲ್ಲ ಬರೀ ಚಿಲ್ಲರೆ ಗಾಳಿ ಮಾಡಿದಾಳೆ. ಓ,
ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ, ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ. ನನ್ ಬಂಗಾರ ರೊಕ್ಕ ಡಬಲ್ ಆಗಿ ಬರಂಗ ಮಾಡಪ್ಪ. ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ, ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ. ಗುದ್ಲ್ಯಾಪ್ ಅಜ್ಜ ಒಂದಕ್ಕ ಎಡ್ ಆಗಂಗ್ ಮಾಡಪ್ಪ, ಎಡ್ ಆಗಂಗ್ ಮಾಡ. ಹತ್ ಸಾವಿರ ಕೊಟ್ನಂದ್ರ ಇಪ್ಪತ್ ಸಾವಿರ ಆಕಾವತ್ತ, ಒಂದ್ ಎಗ್ ಸಾವಿರ ಕೊಟ್ರ ಎರಡ್ ಎಗ್ ಸಾವಿರ ಆಕಾವತ್ತ. ಒಟ್ಟ ಒಂದಕ್ ಎಡ್ ಆಗಿ ಬರಂಗ್ ಮಾಡ್ಯಪ್ಪ. ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ.
ಇಂಥ ರೊಕ್ಕ, ಇಂಥ ಬಂಗಾರ ಬೆಳ್ಳಿ ನನ್ನ ಜನ್ಮದಾಗ ಕಂಡಿಲ್ಲ ದೇವರ ಭಗವಂತ. ಇನ್ನೊಂದು ಐದಾರು ಮನಿ ಇಂಥವ ಸಿಗ್ಲಿಪ್ಪ ದೇವ್ರ, ಒಳ್ಳೆ ಉದ್ಧಾರ ಆಗಿಬಿಡ್ತೀನಿ ನಾನು ಜೀವನದಾಗ. ಕೈ ಯಾರಿಲ್ಲ, ಈಗ ಪರಾರಿ ಆಗಿಬಿಡ್ತೀನಿ.
ಗುರುಗಳೇ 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 ನಿಂದ್ರಿ ಯಪ್ಪಾರ. ಯಪ್ಪ, ನಮ್ಮ ಮನ್ಯಾಗ ಎಟ್ಟ ಪಾದ ಹಾಕಿ ಹೋಗಿ ಬರ್ಲ್ಯಾ.
ಏ ಬ್ಯಾಡ್ರಿ, ನಮ್ಮದು ತಪ್ಪಕೊಂಡ್ರು ಟೈಮ್ ಆಗೈತಿ, ಅದಕ್ಕ ತಪಸ್ಸಿ ಮಾಡ್ಬೇಕಾಗೈತಿ. ನಾ ಹೋಗೋದೀನಿ, ಬ್ಯಾಡ ಬೇಡ.
ಯಪ್ಪ ಗುರುಗಳ, ನೀವು ಬರ್ದ ಕೈ ನಾನು ಹೆಂಡತಿ ಊಟಾನು ಮಾಡುವಳು, ನೀರು ಕುಡಿವಳು, ದರ್ಶನ ತಗೋಬೇಕಂತ ಕಾಯಕತ್ತಾಳ.
ಹಾ
ಬರ್ರಿ ಯಪ್ಪಾರ.
ಶಿಷ್ಯ, ಈಗ ಬೇಡ, ನನಗೆ ಟೈಮ್ ಸಿಕ್ಕಾಗ ಬಂದು ಹೋಗ್ತೀನಿ. ಈಗ ನನಗೆ ಏ
ಏ ನಿಮ್ ಕಾಲ್ ಬೀಳ್ತೇನೆ ಬರ್ರಿ, ಹಂಗ್ ಮಾಡ್ಬೇಡ್ರಿ. ನೀವು ಸಿಗುದ ಅಪರೂಪತ್ತ. ಗುದ್ಲಾಪ್ ಸ್ವಾಮಿಗಳು ಅಂದ್ರ ಜಗತ್ನಾಗ ಜಾಹೀರಾಗ್ಯಾರಿ ಯಪ್ಪ. ಒಟ್ಟು ಊರಾಗಿನ ಹೆಣ್ಮಕ್ಳೆಲ್ಲಾರ ಬಾಯಾಗ ಗುದ್ಲಾಪ್ ಮಹಾರಾಜ್ ಕೀ ಜೈ, ಗುದ್ಲಾಪ್ ಮಹಾರಾಜ್ ಕೀ ಜೈ ಅನ್ನಾಕತ್ತಾರ. ಬರ್ರಿ ಯಪ್ಪ.
ಹ್ಮ್.
ತೋಳೆ ಮಾಡ್ತೀರ ನನ್ನ ಮಗ.
ಏ ಹಂಗ ಮಾಡ್ಬೇಡ ಬರ್ರಿ ಅಪ್ಪ.
ಏನಪ್ಪ ಪೂಜೆ ಟೈಮ್ ಆಗೈತೆ, ನಾನು ಹೋಗ್ಬೇಕಂತ. ಶಿಷ್ಯ, ನಿನ್ನ ಮನೆಯಿನ್ನ ದೂರ ಇರ್ಬೋದೇನು?
ಇಲ್ಲೇ ಐತ್ರಿ ಅಪ್ಪ.
ಏನು ಇಲ್ಲಿ ನಂದು ಅರ್ಜೆಂಟ, ಇವತ್ತು ಪೂಜೆ ವ್ರತಗಳದಾವು, ತಪಸ್ಕೊಂಡಿರ್ಬೇಕಾಗೈತಿ.
ಇಲ್ರಿ ಅಪ್ಪ. ಏ ಹೊರಗೆ ಬಾರ, ಅಪ್ಪಗಳು ಬಂದಾರ, ಗುದ್ಲ್ಯಾಪ್ ಮಹಾರಾಜರು ಬಂದಾರ, ಬಾ ಹೊರಗ.
ಅವ್ವ ನನ್ನ ದೇವ್ರ ಬತ್ತಪ್ಪ, ಬರ್ರಿ ಅಪ್ಪ ಗುದ್ಲೆಪ್ಪ ಸ್ವಾಮಿಗಳ, ಬರ್ರಿ ಬರ್ರಿ ಅಪ್ಪ, ಬರ್ರಿ ಬರ್ರಿ.
ಬರ್ರಿ ಅಪ್ಪ, ಕುಂಡ್ರಿ ಬರ್ರಿ. ಕಟ್ಟಿ ಮೇಲೆ ಕುಂಡಿರ್ತೀರ, ಒಳಗಿನ ಕುರ್ಚಿ ಮೇಲೆ ಕುಂಡಿರ್ತೀರಿ?
ನಾವು ಇಲ್ಲೇ ಗಾಳಿಗೆ ವಿಶ್ರಾಂತಿ ತೆಗೆದುಕೊಳ್ಳುತ್ತೀವಿ.
ಕುಂಡ್ರಿ ಅಪ್ಪ. ಅಪ್ಪ ಗುರುಗಳ ಕಂಬಳಿ ಹಾಸ್ತೀವಿ ಬರ್ರಿ ಅಪ್ಪ.
ಏ ಬ್ಯಾಡ, ಕಂಬಳದು ಏನು ಬೇಡ, ಇಲ್ಲೇ ಗಾಳಿಗೆ ವಿಶ್ರಾಂತಿ ತೆಗೆದುಕೊಳ್ತೀನಿ ನಾನು.
ಕುಂಡ್ರಿ ಅಪ್ಪ.
ಹಾ
ಯಪ್ಪ ಗುರುಗಳ, ನನ್ ಹೆಂಡ್ತಿದಳ ಹಗಲಿ ರಾತ್ರಿ ನಿಮ್ಮದೇ ಧ್ಯಾನ ಮಾಡ್ತಾಳ.
ಹಾ
ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ, ಗುದ್ಲ್ಯಾಪ್ ಮಹಾರಾಜ್ ಕಿ ಜೈ. ಒಟ್ಟ ಜೀವನದಾಗ ಏನ್ ಬಯಸ್ಯಾಳಂದ್ರ ನಿಮ್ಮಿಂದ ಹರಿಯ ಒಟ್ಟು ಹುಟ್ಟಿ ಚಂಜಿಕ್ ಸಾತ್ರು ಮಕ್ಕಳು ಚಿಂತಿಲ್ಲ, ಒಟ್ಟು ಬಂಜಿತನ ದೂರ ಆಗ್ಬೇಕಂತ ಆಸೆ ಐತ್ರಿ ಆಕಿದ.
ಅಂತೂ
ಏಯ್ ಕಾಲಿ ಹಿಡ್ಕೋರ ಗುರುಗಳದು.
ಇರ್ಲಿ ಇರ್ಲಿ ಬಾಲಿ. ನೋಡು ಬಾಲಿ, ನಿನಗೆ ಒಂದಲ್ಲ ಒಂದಕ್ಕೆ ಎರಡು ಕೊಡುವಂತೆ ಡಬಲ್ ಆಶೀರ್ವಾದ ಮಾಡ್ತೀನಿ ನಾನು, ಡಬಲ್ ಆಶೀರ್ವಾದ ಮಾಡ್ತೀನಿ.
ಹೌದ್ರಿ ಅಪ್ಪ, ಅಟ್ ಮಾಡಿ ಪುಣ್ಯ ಕಟ್ಕೋರಿ ಅಪ್ಪ.
ಬಾಲಿ, ಹೆಣ್ಮಕ್ಳಿಗೆ ಮಾಡೋದಂದ್ರೆ ನಮ್ಮದು ಎತ್ತಿದ ಕೈ. ನಿಮಗೆ ಆಶೀರ್ವಾದ ಮಾಡೇ ಮಾಡ್ತೀನಿ, ಒಂದಕ್ಕೆ ಎರಡರಂತೆ ಡಬಲ್ ಆಶೀರ್ವಾದ ಮಾಡ್ತೀನಿ ನಿನಗೆ.
ಯಪ್ಪ ಅದಕ್ಕಂತ ಎಲ್ಲಾರು ನಿಮ್ಮ ಫೋಟೋ ಗೂಟಕ್ ಹಾಕಿ ಪೂಜೆ ಮಾಡಕತ್ಯಾರ ನೋಡ್ರಿ.
ಶಿಷ್ಯ, ನಮ್ಮದು ಊರಲ್ಲಿ ಹವಾ ಭಾಳ ಐತಿ. ಯಾಕಂದ್ರೆ ನಾವು ಡಬಲ್ ಆಶೀರ್ವಾದ ಗುರುಗಳು, ಡಬಲ್ ಇಂಜಿನ್ ಇದ್ದಂಗೆ.
ಯೋ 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 ಏ ಹಾಟೆ ಊರೆಲ್ಲ ಹುಡ್ಕ್ಯಾಡಿ ಬಂದ ಇಲ್ಲಿ ಬಂದ್ ಕೂತದೇನ?
ಹಾ
ಆ ನನ್ನ ರೊಕ್ಕ ಬಂಗಾರ ಆ
ಅಯ್ಯೋ
ಏ ತಂಗಿ,
ಇವೆಲ್ಲ ಎಲ್ಲಿಟ್ಟಿ? ಊರೆಲ್ಲ ಹುಡ್ಕ್ಯಾಡಿ ಬಂದನ್
ಏ
ಏ ತಂಗಿ,
ಇಲ್ಲಿ ಬಂದ್ ಕೂತದೆ?
ತಂಗಿ,
ಏ ತಂಗಿ,
ಆ ಗಪ್ ಬಿಡ್ರಿ ಆಟ
ಏನವ ಇದೆ?
ಶಿಷ್ಯ, ಆ ಬಾಲಿ
ಏ ತಂಗಿ,
ಗಪ್ರನಾರ ಅನಾರ ಇವ್ ಏಟ್ ಬಾಳ್ ಮೋಸಗೇಡ್ತಾನ್ರಿ ಇವ.
ನನ್ನ ಬಡಿದು ಕೊಂದು ಬಿಡುತ್ತಾಳೆ.
ಏ ತಂಗಿ, ನಮ್ ಗುರುಗಳು ಬಡಿಬೇಡವ್ವ ನೀ,
ಆ ಈ ಇಟ್ ಹಿಂಗ್ ಮಾಡಿ ಎಸ್ ಮನಿ ಹಾಳ್ ಮಾಡಿದೀನಿ. ಜೋಕ್ಮಾರ ಹಳೆ ಜೋಕ್ಮಾರ ಈ ಅರ್ಬಿ ಯಾಕೆ ಹಾಕೋದೆ ಹುಚ್ಚ ಹಾಟೆ? ಆ ಅರ್ಬಿ ಯಾಕೆ ಹಾಕೋದೇವನ ಮಂದಿನ ಮೋಸ ಮಾಡಕ್ ಹಾಕೋದೇನ?
ಏ ತಂಗಿ,
ಬ್ಯಾಡ್ ಬಿಡು ಅವ್ವ.
ಆ
ಶಿಷ್ಯ
ಏವಾ ಏನ್ ಮಾಡ್ಯಾನವ?
ಬಂಗಾರ ರೊಕ್ಕ ಎರಡ್ ಮಾಡಿ ಕೊಡ್ತಾನ ತಗೊಂಬಂದಾನ, ಒಂದಕ್ಕೆ ಎರಡ್ ಮಾಡಿ ಕೊಡ್ತಾನತ್ತ. ಆ
ಬಾಲಿ, ನಾನು ಹೇಳಿದ್ದು ಕರೆ ಇದೆ, ಆದ್ರೆ ಮಠದಲ್ಲಿ ಹೋಗಿ ತಪಸ್ಸಿಗೆ ಕೂತು ನಾನು ಡಬಲ್ ಮಾಡ್ಕೊಂಡು ಬರ್ತೀನಿಲ್ಲ.
ನೀ ನೀನ ಹೇಳಣ್ಣ, ಹಿರ್ಮನ್ಷ ಅದದಿ, ನಿನ್ ಮುಂದ್ ಹೇಳ್ತನು. ನಾ ಮನಿಗ್ ಬಂದಿದ್ದ ಊಟ ಮಾಡ್ಯಾನ, ಎಲ್ಲಾ ಮಾಡ್ಯಾನ. ಒಂದ್ ಬೋರ್ಮಾಳ್ ಕೊಟ್ರ ಎರಡ್ ಕೊಡ್ತಾನತ್ತ, ಒಂದ್ ಎಗ್ಸಾರ್ ಕೊಟ್ರ ಎರಡ್ ಕೊಡ್ತಾನತ್ತ, ಹತ್ತ್ ಸಾವಿರ ರೂಪಾಯಿ ಕೊಟ್ರ ಇಪ್ಪತ್ ಸಾವಿರ ರೂಪಾಯಿ ಮಾಡ್ಕೊಡ್ತಾನತ್ತ. ಇಟ್ ಮಾಡಿ ಊರೆಲ್ಲ
ಬರ್ದು ಕೊಂದು ಬಿಡ್ತಾಳೆ ಈಕಿ.
ಗಪ್ ಗಪ್ ಗಪ್. ಈಗ ಗಪ್ಪ ತಂಗಿ, ಬಡಿಬೇಡ. ನಿನ್ನ ರೊಕ್ಕ ಬಂಗಾರ ಎಲ್ಲಿದಾವ?
ಈ ಜೋಳಿಗ್ಯಾಗ ಹಾಕೊಂಡ್ ಬಂದಾನ್ರಿ ಇವ್ ಸನ್ಯಾಸಿ ಬಾವ, ಊರ್ ಊರ್ ಬಾವ. ಆ
ಏ ಗುರುಗಳ, ಹೇಳಿ ಅವ್ರು ಹೇಳು ಮಾತು ಕೇಳೇನೆ. ಏ ಗುರುಗಳ, ನೋಡು, ಜೋಳಿಗೆ ತೆಗೀರಿ.
ಈ ಜೋಳಿಗ್ಯಾಗ ಹಾಕೊಂಡ ನೀವು ಸನ್ಯಾಸಿ ಬಾವ. ಆ
ಇವ್ ರೊಕ್ಕ ನಿನ್ನವನ್ವ ಇವ?
ಹ್ಞೂ ಅನ್ನಾರ ನಾನು ಯಪ್ಪ ಎಲ್ಲಾ ಹಾಕೊಂಡ್ ಬಂದಾನ ಜೋಳಿಗ್ಯಾಗ.
ಏ ನೋಡು ಜೋಳಿಗೆ ಬಂಗಾರ.
ಬಂಗಾರ ಜೋಳಿಗ್ಯಾಗ ಹಾಕೊಂಡಾನ ಅದ್ನು.
ಏ ಹಿಡ್ದ್ರಿ ತಕೋ, ನೋಡು ಬಂಗಾರ ನೋಡು.
ಎಲ್ಲಿ ಓಡ್ ಹೋಕಿ ಆ ಹಾಟೆ, ಎಲ್ಲಿ ಓಡ್ ಹೋಕಿ? ಆ
ಚಿಲಿಮಿ.
ಲೇ ನೋಡಿ, ನಾನು ಹೆಂಡತಿ ಎಕ್ಸರ ಬಂಗಾರ ಇಲ್ಲೇ ಅದಾವಲ್ಲ.
ಅಣ್ಣ, ನಾನ್ ನೀನು ರೊಕ್ಕ ಕೊಡೋ ಸಂಬಂಧ ಗಂಟು ಕೊಡ್ಲಿಕ್ಕ ಬಂಗಾರ ಕೊಡತ್ ಹೇಳಿ ನಿಮ್ ಮನಿ ಬಾಗ್ಲ ಹಾಕಿಸಿ ಓದಿನಪ್ಪ. ಎಣಾತ್ಲೆ ಓಯಾಕ್ ಬಂದಿದ್ದೀವ್.
ಹಿಡ್ಕೋ.
ಆ ಕುಡಸಣ್ಣ.
ನಾ ಹೇಳಿದ್ನಿಲ್ಲೋ, ಹಿಂಗ ವೇಷ ಹಾಕೊಂಡ್ ದುಡಿಲಾರ್ದ ಹೇಳರಾಗಿ ಊರಾಗ ಅಡ್ಡಾಡ್ತಾರ ಅಂತೇಳಿ.
ಹಾ ಹಾ
ಕಲಿ ಊರಾಗ ಎಷ್ಟು ಮಂದಿ ಇದ್ದಾರ ಬಾಕಿ ಸಿಗಲ್ಲ.
ಹಾಕಣ್ಣ ಹಾಕಣ್ಣ ಹಾಕ.
ಪವಿತ್ರವಾದ ರುದ್ರಾಕ್ಷಿ ನೋಡು, ಹಿಡ್ಕೊ.
ಅಬ್ರು ಕಳ್ಯಾರ ಇವ್ರು ಅಬ್ರು.
ಹಾ, ಇವ್ನು ಹಿಂಗ ಬಿಡೋದು ಬೇಡ. ಕಲಿ.
ಹಾ
ಹಾ ಕಲಿ. ಹಾ ಏ ಎಲ್ಲಿ ಹುಡುಕಿ ನಿಂದಿರ್ತಿಲ್ಲ.
ಎಲ್ಲಿ ಓಡೋಕಿ, ಎಲ್ಲಿ ಓಡೋಕಿ ಅಜ್ಜಕುಮಾರ, ಎಲ್ಲಿ ಹಿಡಿ ಅಣ್ಣ ಬಡ್ಗೆ.
ಹಾ ಯಪ್ ಯಪ್. ಯಾಮ್ಯಾವ ಏನು ಬಿಡಂಗಿಲ್ಲ ಇವಳು ಮೈಯಾಗ.
ಹಾ
ಹಾ
ಕಿಮ್ಮತ್ ಕಡಿಮೆ ಮಾಡಿರಿ ಯಾರ್ದಾರ. ಆ ದುಡಿದ್ ನಿಗಾಗಲ್ಲ ಬಾಡೆ, ದುಡಿದ್ ನಿಗಾಗಲ್ಲನ
ಇಂಥ ಕೆಲಸ ಮಾಡ್ತೀನಿ ನಮ್ಮೆ. ಹಾ ನಡಿ
ಅಣ್ಣ. ಹಿಡಿ ಬಡ್ಗೆ, ಹಿಡಿ ಬಡ್ಗೆ, ಹಿಡ ಬಡ್ಗೆ ಹಾಕು.
ನಡಿ ನಡಿ. ಹೇಳಿದ್ನಿಲ್ಲೋ, ಹೇಳವ್ರ ಮಾತು ಕೇಳಬೇಡ.
ಹೌದ್ ನೋಡ್ರಿ.
ನಿಜವಾದ ಸಾಧುಗಳಾದ್ರ ನಿನ್ನ ಮಾತು ಕೇಳಿ ಕಿಸಿ ನಾನು ಮಂಗೆ ಹಾಕಿನಿ.
ಏ ಬ್ಯಾಡಪ್ಪ, ನಾ ಬಡಿ ಬೇಡ ಹಾಕಿದೆ ತಪ್ಪತಿ ಪಾಪ. ನಾವ ತಲೆ ತುಂಬಿಸಿದ್ ಹಾಕಿದ. ಅಲ್ಲಿ ಇವ್ರು ಸಾಧುಗಳು ಬಂದಾರು, ಬಾಳ್ ಪವಾಡ ಪುರುಷರದಾರು ಅಂತ ಹೇಳಿದ್ವು. ಅಯ್ಯ ಗುದ್ಲ್ಯಾಕ್ ಮಹಾರಾಜ್ ಕಿ ಜೈ ಅನ್ಕೋತ ಬಂದಿದ್ವು.
ಯವ್ವ ತಂಗಿ, ನಿನ್ನ ಮಾತ್ ಕೇಳಿ ನಾ ಮಠಕ್ ಬಂದಿನಿ ಅಂದ್ರ ನಾನು ಮಾರ್ಕೊಂಡ್ ಬರ್ತಿದ್ದ. ಇಟ್ಟೋಳೆ ಬಂಗಾರ ತಗೊಂಡ ನನ್ನ ಅಂದ್ರ ಕೇಳಿ ಏನ?
ತಂಗಿ, ಮೊದ್ಲ ಸಲ ನೀವು ನಮ್ಮ ಮನೆಗೆ ಬಂದಾಗ ಏನ್ ಹೇಳಿನ್ಯ ತಂಗಿ? ನಂಬ ಬ್ಯಾಡ್ರವಾ ಇಂಥವ್ರ ಅಂತ. ಹೋಗ್ಬೇಕು, ಎಂತ ಮಠಕ್ ಹೋಗ್ಬೇಕು? ಆ
ಎಂತ ಮಠಕ್ ಹೋಗ್ಬೇಕಣ್ಣ?
ಬಬಲಾದಿ ಮಠಕ್ ಹೋಗ್ಬೇಕ, ಬಂಡಿಗಣಿ ಮಠಕ್ ಹೋಗ್ಬೇಕ, ಮುಗುಳ್ಕೋಡ್ ಮಠಕ್ ಹೋಗ್ಬೇಕ.
ಹ್ಮ್
ಅದನ್ನೆಲ್ಲಾ ಬಿಟ್ಟು ಕಿಸಿಂದ ಯಾರ ಕ್ಯಾಮೆ ಹಾಕ್ತಾರ ಅವ್ರ ಸ್ವಾಮಿಗಳನ್ನ ತಿಳ್ಕೋದನ?
ಅಣ್ಣ ಬಾಳ್ ನೆಂಬಿದ್ ಬಿಡಯಪ್ಪ. ಗುದ್ಲ್ಯಾಪ್ ಸ್ವಾಮಿಗಳ ಹಿಮಾಲ ಹಿಮಾಲಯ ಪರ್ವತದಾಗ ತಪಸ್ ಮಾಡಿ ಬಂದದು, ಸೂಜಿ ಇಟ್ಟೋದು, ಗಜಗ ಹನ್ನೆರಡ್ ಹೇಳ್ದ ಊರ್ ಬಾವಾ ಸನ್ಯಾಸಿ. ಆ
ಅದಕ್ಕೆ ಹೇಳ್ಯಾರ ಬರ್ಲಾವ್ರು, ಹಚ್ಚಿಗೆರುದಿಲ್ಲ ಪತ್ರಿ ಎಲ್ಲ ಹರಿ ನೀರೆಲ್ಲ ತೀರ್ಥ ಆಗಂಗಿಲ್ಲ ಅಂತ ಹೇಳ್ಯಾರ.
ಹೌದ
ಕ್ಯಾಮೆ ಹಾಕಿದವ್ರೆಲ್ಲಾರು ಸಾಧುಗಳಾಕಾರ ತಂಗಿ. ಆ ಅದಕ್ಕೆ ಹೇಳ್ತಾನು, ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡ್ಬೇಕ.
ಅಣ್ಣ, ಅದೇನೋ ಅಂತಾರಲ್ಲ, ಚಂತ್ಯಾನ ಸಾಧು ಚಂಜಿ ಚೋದು ಹಂಗ ಆಗ್ಯಾರ ನೋಡಿ ಇವ್ರು. ಹೊಡದ್ರ ಊರೆಲ್ಲಾ ಉಣ್ತೈತಿ.
ಯವ್ವ ನಡಿ, ನಿಮ್ಮಂತ ಮೋಸ ಹೋಗವ್ರು ಎಲ್ಲಿ ತಕ ಇರ್ತಿರಲ್ಲ, ಮೋಸ ಮಾಡೋರ್ ಜಗತ್ತಿನಾಗ ಇದ್ದೇ ಇರ್ತಾರ.
ಯಪ್ಪ ಅಣ್ಣ, ನೀ ನನ್ಗ್ ಬಡ್ಡಿನ ಕೊಡ್ಬೇಡಪ್ಪ ಇಪ್ಪತ್ ಸಾವಿರ ರೂಪಾಯ್ದು ಗಂಟಟ್ಟ ಕೊಡು. ಯಾಕಂದ್ರ ನಾನ್ ಬಂಗಾರ ರೊಕ್ಕ ಹೊಳ್ಳಿ ಬರಂಗ್ ಮಾಡಿದ್ಯಪ್ಪ, ನಿಂದ ಪುಣ್ಯ ಅಣ್ಣ.
ಏ
ನನ್ ಪಾಲಿಗ್ ನೀನಯಪ್ಪ ದೇವ್ರು.
ಇದು.
ಬೇಕಾರ ಅಣಿತ್ಲೆ ತಗೊಂಡ್ ಹೋಗ್ತಿದ್ದ.
ನಡಿ ತಂಗಿ, ಹಿಂಗ ನೀ ಇಟ್ಟು ಬಂಗಾರದಾವಿಲ್ಲ, ಇದ್ರಾಗ ಅರ್ಧ ಮಠಕ್ ಹೋಗ್ಯಕ್ಕೆ ನಡಿ.
ಆತ್ ಬಾ ಯಪ್ಪ ಅಣ್ಣ.